ಆತ್ಮೀಯರೇ, ಈ ಹೊತ್ತು ನಾವು ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಹೊಳೆಮ್ಮದೇವಿ ಇತಿಹಾಸ ಮಹಿಮೆಯ ಬಗ್ಗೆ ತಿಳಿಯೋಣ. ಪ್ರತಿ ವರ್ಷ ಭರತ ಹುಣ್ಣಿಮೆಯ ದಿವಸದಿಂದ ಜಾತ್ರೆ ಪ್ರಾರಂಭವಾಗುತ್ತದೆ. ಈ ದೇವಸ್ಥಾನವು ಹಿರಣ್ಯಕೇಶಿ ನದಿಯ ದಂಡೆಯ ಮೇಲಿದೆ. ಈ ನದಿಯಲ್ಲಿ ಸ್ನಾನ ಮಾಡಿ ಹೊಳೆಮ್ಮದೇವಿ ಪೂಜೆ ಪುನಸ್ಕಾರ ಮಾಡಿದರೆ ಚರ್ಮರೋಗ ಹೋಗುತ್ತದೆ. ಇದು ಸತ್ಯವೂ ಇದೆ. ಹೊಳೆಮ್ಮದೇವಿ, ಸವದತ್ತಿ ಯಲ್ಲಮ್ಮ, ಚಿಂಚಲಿ ಮಾಯಕ್ಕ, ಇಟಗಿ ಭೀಮಾಂಬಿಕೆ, ಮುದುಗಿ ಬಾಕವ್ವ ಐದು ಜನ ಸಹೋದರಿಯರು. ಭರತ ಹುಣ್ಣಿಮೆ ದಿನ ಐದು ದೇವಸ್ಥಾನಗಳಲ್ಲಿ ಜಾತ್ರೆ ನೆರವೇರುತ್ತದೆ. ಜಾತ್ರೆಯ ನಿಮಿತ್ತ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. ಭಕ್ತರ ಚೈತನ್ಯ ಶಕ್ತಿ ಬಡಕುಂದ್ರಿ ಹೊಳೆಮ್ಮದೇವಿ ದಕ್ಷಿಣ ಭಾರತದ ಬಾಗಿಲು ಇಲ್ಲದ ದೇವಸ್ಥಾನಗಳಲ್ಲಿ ಒಂದಾಗಿರುವ ಶ್ರೀ ಹೊಳೆಮ್ಮದೇವಿ ದೇವಸ್ಥಾನವು ಕರ್ನಾಟಕ, ಮಹಾರಾಷ್ಟ್ರ ಭಕ್ತರ ಪ್ರಸಿದ್ಧ ಕ್ಷೇತ್ರ. ಈ ಭಕ್ತಿ ಶ್ರದ್ಧೆಯಿಂದ ದೇವಿಯ ಸನ್ನಿಧಿಗೆ ಬರುವ ಭಕ್ತರ ಇಷ್ಟಾರ್ಥ ಪೂರೈಸುವ ಕಾಮಧೇನು ಹಿರಣ್ಯಕೇಶಿ ನದಿ ದಡದ ಮೇಲೆ ಹುಣಸೆ ಬನದಲ್ಲಿ ಭಕ್ತರ ಚೈತನ್ಯ ಚಿಲುಮೆಯಾಗಿ ನೆಲೆ ನಿಂತಿರುವ ಹುಕ್ಕೇರಿ ತಾಲೂಕು ಬಡಕುಂದ್ರಿ ಗ್ರಾಮದ ಶಕ್ತಿ ದೇವತೆ ಶ್ರೀ ಹೊಳೆಮ್ಮದೇವಿ. ದೇವಿಯ ಹಿನ್ನೆಲೆ ಹಿರಣ್ಯಕೇಶಿ ನದಿಯಲ್ಲಿ ಜನರು ಸ್ನಾನ ಮಾಡುವಾಗ ಅವರಿಗೆ ನೀರಿನಲ್ಲಿ ಹರಿದು ಬಂದು ಮೂರ್ತಿಯೊಂದು ಗೋಚರಿಸಿತು. ಆ ಮೂರ್ತಿ ಕಂಡು ಬೆರಗಾದ ಅವರು ಭಕ್ತಿ ಭಾವದಿಂದ ಹೊಳೆ ಗಂಗಮ್ಮ ಎಂದು ನಾಮಕರಣ ಮಾಡಿ ಬನ್ನ ಮರದ ನೆರಳಲ್ಲಿ ಪ್ರತಿಷ್ಠಾಪಿಸಿದರು ಎಂದು ಪ್ರತೀತಿ ಇದೆ. ಇಂದು ಭಕ್ತರ ಮಾತಲ್ಲಿ ಹೊಳೆಮ್ಮ ಎಂದೇ ಪ್ರಸಿದ್ಧಿ ಪಡೆದಿದ್ದಾಳೆ. ದೇವಸ್ಥಾನಕ್ಕೆ ಬರುವ ಭಕ್ತರು ತಮ್ಮ ಹರಿಕೆ ತೀರಿಸಲು ಮಡಿಸ್ನಾನ ಮಾಡಿ ದೀಡ್ ನಮಸ್ಕಾರ ಹಾಕಿ ಮುತ್ತೈದೆಯರ ಉಡಿ ತುಂಬಿ ಶ್ರೀದೇವಿಗೆ ನೈವೇದ್ಯ ಅರ್ಪಿಸುವರು. ದೇವಿಯ ಮಹಿಮೆ ಶಿಕ್ಷಣ, ರಾಜಕೀಯ, ಉದ್ಯೋಗ, ವ್ಯಾಪಾರ, ಮದುವೆ ಮುಂಜೆ ಹಾಗೂ ಮಹತ್ವದ ಕಾರ್ಯಗಳಿಗೆ ಇಲ್ಲಿಯ ಭಕ್ತರು ದೇವಿಗೆ ಕವಲು ಹಚ್ಚಿ ವರ ಬೇಡುವ ಸಂಪ್ರದಾಯವಿದೆ. ಚರ್ಮರೋಗ, ಕಣ್ಣಿನಲ್ಲಿ ಹೂ ಬಿದ್ದರೆ ದೇವಿಯ ಮೇಲೆ ಹೂ ಭಂಡಾರ ಹಾರಿಸುವುದು ಮತ್ತು ಸಂತಾನ ಪ್ರಾಪ್ತಿಗಾಗಿ ದೇವಿಯ ಸನ್ನಿಧಾನದಲ್ಲಿ ತೊಟ್ಟಿಲು ಪೂಜೆ ಮಾಡುವ ವಾಡಿಕೆ ಇದೆ. ಮಹಾರಾಷ್ಟ್ರದ ಮಹಿಳೆಯೊಬ್ಬರ ಕೈಕಾಲುಗಳಿಗೆ ವಿಪರೀತ ಹುಣ್ಣುಗಳಾಗಿ ನೋವಿನಿಂದ ಸಂಕಟ ಪಡುತ್ತಿದ್ದಾಗ ಅವರಿಗೆ ದೇವಿಯ ಮಹಿಮೆ ಗೊತ್ತಾಗಿ ನಿರಂತರ ಐದು ಶುಕ್ರವಾರ ಮತ್ತು ಮಂಗಳವಾರ ಉಪ್ಪು ಹಚ್ಚಿ ನದಿ ನೀರಿನಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ದೇವಿಯ ದರ್ಶನ ಪಡೆದರು. ಕೆಲ ದಿನಗಳಲ್ಲಿ ಅವರ ಹುಣ್ಣುಗಳೆಲ್ಲ ಮಾಯವಾಗಿ ಕೈಕಾಲುಗಳು ಮೊದಲಿನಂತಾದವು ಎಂದು ಆ ಮಹಿಳೆ ಹೇಳುತ್ತಾರೆ. ಹಬ್ಬ ಹರಿದಿನಗಳಂದು ಹಾಗೂ ಜಾತ್ರೆಯ ಸಂದರ್ಭದಲ್ಲಿ ವಾದ್ಯಮೇಳಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಜರುಗಿದ ನಂತರ ದೇವಿಯ ಸಮ್ಮುಖದಲ್ಲಿ ಭಕ್ತ ನೊರ್ವನಿಗೆ ಗಲ್ಲ ಮತ್ತು ನಾಲಿಗೆಗೆ ಶಸ್ತ್ರ ಚುಚ್ಚುವುದು ತಲತಲಾಂತರದಿಂದ ನಡೆದು ಬಂದ ಸಂಪ್ರದಾಯ. ಭವ್ಯ ಮಂದಿರ. ಹಿರಣ್ಯಕೇಶಿ ನದಿ ದಡದ ಹುಣಸೆ ಬನದ ಮಧ್ಯ ಕಂಗೊಳಿಸುವ ದೇವಿಯ ಮೂಲ ಮಂದಿರವನ್ನು ಸುಮಾರು ಐದುನೂರು ವರ್ಷಗಳ ಹಿಂದೆ ವಂಟಮೂರಿ ದೇಸಾಯಿಯವರು ವಂಶಸ್ಥರು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಗುಡಿಯ ಮುಂಭಾಗದಲ್ಲಿ ಅಷ್ಟಕೋನಾಕೃತಿಯ ದೀಪಸ್ತಂಭ ಹಾಗೂ ಮಹಾಮಂಟಪ ದೇವಸ್ಥಾನದ ಪ್ರಮುಖ ಆಕರ್ಷಣೆಗಳಾಗಿವೆ. ಭವ್ಯ ಮಂದಿರದ ಮುಂಭಾಗದಲ್ಲಿರುವ ಮಹಾದ್ವಾರದ ಮೇಲೆ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಜಗೋಪುರ ಕಟ್ಟಡ ನಿರ್ಮಿಸಿ ಕಳಸಾರೋಹಣ ಮಾಡಲಾಗಿದೆ. ಧನ್ಯವಾದಗಳು.